Welcome to Chandana Garden. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ಲವರ್ಸು ಮತ್ತು ವೆಜಿಟೇಬಲ್ಸ್ನ ಹಾರ್ವೆಸ್ಟ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸೇವಂತಿಗೆ ಹೂವು. ನಾನು ಇದನ್ನು ಸ್ಟೆಮ್ ಕಟ್ಟಿಂಗಿಂದಲೇ ಇಟ್ಟಿದ್ದು. ಇನ್ನೆಲ್ಲನೂ ತುಂಬ ಚೆನ್ನಾಗಿ ಬೆಳೆದಾಗ ಅದನ್ನು ಕಟ್ ಮಾಡಿ ಇಟ್ಟರೆ ಸಾಕು, ಆ ಕಡ್ಡಿಯಿಂದಲೇ ರೂಟ್ಗಳೆಲ್ಲ ಬಂದ್ಬಿಡುತ್ತೆ. ಇದನ್ನು ಅಷ್ಟೇ, ಇದು ಪಿಂಕ್ ಕಲರ್ದು, ಇದನ್ನು ಅಷ್ಟೇ ಸ್ಟೆಮ್ ಕಟ್ಟಿಂದ ನಾನು ತಂದಿಟ್ಟಿದ್ದು. ಇದನ್ನು ಇಟ್ಟಿದ್ದಾದಮೇಲೆ ನೀವು ಅದರ ಪಕ್ಕದಲ್ಲೇ ಕೂಡ ಸಣ್ಣ ಸಣ್ಣ ಮೊಳಕೆಗಳು ಬಂದಿರುತ್ತೆ, ಅದನ್ನು ಕೂಡ ನೀವು ಇನ್ನೊಂದು ಪಾಟಿ ಕೂಡ ಮಾಡ್ಕೊಬೋದು. ಇದು ಬೇರೆ ಥರ ಸೇವಂತಿಗೆ ಹೂವುದು, ವೈಟಲ್ಲೇ ಅದು ಲೈಟ್ ಕ್ರೀಮ್ ಕಲರ್ ಇದೆ, ಇದು ವೈಟ್ ಕಲರ್ ಇದೆ. ಇದು ಅಷ್ಟೇ ಸ್ಟೆಮ್ ಕಟ್ಟಿಂಗಿಂದಲೇ ತಂದಿಟ್ಟಿದ್ದು ನಾನು. ಬಲ್ತಿರೋ ಅಂಥ ಕಡ್ಡಿನ ನೀರಲ್ಲಿ ಇಟ್ಟು ಆ ಥರನೂ ರೂಟ್ ಮಾಡ್ಕೊಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಮಣ್ಣಲ್ಲಿ ಇಟ್ಟರು ಕೂಡ ಬರುತ್ತೆ. ಇದು ನೋಡಿ, ದಾಸವಾಳದ ಹೂವು ಎಷ್ಟೊಂದು ಬಿಟ್ಟಿದೆ ಚಿಕ್ಕ ಗಿಡಕ್ಕೇನೆ. ಇದನ್ನೆಲ್ಲ ನಾನು ನರ್ಸರಿಯಿಂದನೇ ತಂದಿಟ್ಟಿದ್ದು. ಇದನ್ನು ಅಷ್ಟೇ ನರ್ಸರಿಯಿಂದನೇ ತಂದಿಟ್ಟಿದ್ದು. ದಾಸವಾಳದ ಹೂವು ಗಿಡ ಮಾತ್ರ ನನಗೆ ಸ್ಟೆಮ್ ಕಟ್ಟಿಂಗಲ್ಲಿ ಒಂದು ಬರಲಿಲ್ಲ, ಅದಕ್ಕೆ ನಾನು ನರ್ಸರಿಲಿ ತಂದಿಟ್ಟಿದ್ದೀನಿ. ಇದು ಫಾರಮ್ ಟೊಮೆಟೊ ಅಂತಾರಲ್ವ, ಅದು ಇದು. ಇದು ಅಷ್ಟೇ ಫಾರಮ್ ಟೊಮೆಟೊ. ಇದು ಇದನ್ನು ಸೀಡ್ಸ್ ಇಲ್ಲಿ ಹಾಕಿದ್ದು ನಾನು ಇದನ್ನು. ಎಷ್ಟೊಂದು ಹೂಗಳು ಬಿಟ್ಟಿದೆ. ಡೈಲಿ ಅಷ್ಟೇ 4ರಿಂದ 5 ಹೂವು ಬರ್ತಾನೆ ಇರುತ್ತೆ. ಇದು ಸೆಪಟೋ ಗಿಡ, ಒಂದು ಕಾಯಿ ಕಿತ್ತುಬಿಟ್ಟಿದ್ದಾರೆ, ಇನ್ನೊಂದಿತ್ತು ಅದು ನಾನು ತೆಗಿತಾ ಇದ್ದೀನಿ. ಸ್ಟಾರ್ ಫ್ರೂಟ್ ಇದ್ರಲ್ಲಿ ನೋಡಿ, ಇದರಲ್ಲೆಲ್ಲ ಹುಳುಗಳೆಲ್ಲ ಇದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಮನೇಲೇ ಆರ್ಗ್ಯಾನಿಕ್ಕಾಗಿ ನಾವು ಮೆಡಿಸನ್ ಹೇಗೆ ಮಾಡ್ಕೊಳ್ಳೋದು ಅಂತ. ಇದನ್ನು ಹಾಕ್ಲಿಲ್ಲ ಅಷ್ಟೇ, ಹಣ್ಣಿಗೆಲ್ಲ ಬಿದ್ದುಬಿಡುತ್ತೆ ಅಂತ ಹಾಕಲಿಲ್ಲ. ಅದು ಹಾಕಿದ್ರೆ ಹಣ್ಣಿಗೆಲ್ಲ ಕಹಿ ಅಂಶ ಎಲ್ಲ ಹೊರಟೋಗುತ್ತೆ, ಬೇವಿನ ಸೊಪ್ಪು ಹಾಕಿರ್ತೀವಲ್ಲ ಅದಕ್ಕೇ. ನೋಡಿ, ಇದರಲ್ಲಿ ಯಾವಾಗಲೂ ಬರ್ತಾನೇ ಇರುತ್ತೆ, ಇದು ಸೀಸನ್ ಅಂತ ಏನೂ ಇಲ್ಲ. ಈ ವಿಡಿಯೋ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.